ಕೀವರ್ಡ್ನ ಹೇಳ್ತೀನಿ. ಈ ವಿಷಯ ನಿಮ್ಗೆ ಎಲ್ಲೂ ಹೇಳಿರಲ್ಲ, ಯೂಟ್ಯೂಬ್ನಲ್ಲಿ ಸರ್ಚ್ ಮಾಡಿದ್ರು ಸಿಗಲ್ಲ. ಯಾಕೆಂದ್ರೆ ಇದು ಓನ್ ಎಕ್ಸ್ಪೀರಿಯನ್ಸ್ ಇಂದ ಹೇಳ್ತಾ ಇದ್ದೀನಿ. ಯಾಕೆಂದ್ರೆ ಇದು ತುಂಬಾ ಇಂಪಾರ್ಟೆಂಟ್ ಆಗಿರುವ ಪಾಯಿಂಟ್ ಆಗಿದೆ. ಏನು ಅಂದ್ರೆ, why trading is so hard to me? Trading ನನಗೆ ಯಾಕೆ ಕಷ್ಟ ಅನ್ನಿಸ್ತಾ ಇದೆ? ಒಳ್ಳೊಳ್ಳೆ ಬುಕ್ಸ್ಗಳನ್ನ ಓದಿದೆ, ಕಾಸು ಕೊಟ್ಟು ಆನ್ಲೈನ್ ಕ್ಲಾಸ್ಗೆಲ್ಲ ಸೇರ್ಕೊಂಡೆ, ಎರಡು ವರ್ಷ ಎಕ್ಸ್ಪೀರಿಯನ್ಸ್ ಇದೆ, ಸುಮಾರು ಸ್ಟ್ರಾಟಜಿಗಳು ಗೊತ್ತಿದೆ, but still why I am losing money in market? ನಾನು ಯಾಕೆ ದುಡ್ಡನ್ನ ಮಾರ್ಕೆಟ್ ಅಲ್ಲಿ ಕಳ್ಕೊತಾ ಇದ್ದೀನಿ? ಇದೆಲ್ಲದಕ್ಕೂ ಉತ್ತರ ನಿಮ್ಗೆ ಈ ವಿಡಿಯೋದಲ್ಲಿ ಸಿಗುತ್ತೆ. ಅದಕ್ಕೂ ಮುಂಚೆ ಈ ತರಹದ ಕ್ವಾಲಿಟಿ ಕಂಟೆಂಟ್ಸ್ಗಳಿಗಾಗಿ ನಮ್ಮ Forex in Kannada YouTube channel subscribe ಮಾಡ್ಕೊಳ್ಳಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ನಮಸ್ಕಾರ ಮಿಲಿನಿಯರ್ಸ್. ಟ್ರೇಡಿಂಗ್ ಮಾಡೋದು ಕಷ್ಟನ? ತುಂಬಾ ಜನ ಟ್ರೇಡಿಂಗ್ ನಲ್ಲಿ ಇನ್ವೆಸ್ಟ್ ಮಾಡ್ದೇನೆ ಎಲ್ಲಿ ಲಾಸ್ ಆಗುತ್ತೆ ಅಂತೇಳಿ ಇನ್ವೆಸ್ಟ್ ಕೂಡ ಮಾಡಲ್ಲ. ಇನ್ ಕೆಲವರು ಯಾರ್ದೋ ಮಾತನ್ನ ಕೇಳ್ಕೊಂಡು ಸ್ಟಾಕ್ ಮಾರ್ಕೆಟ್ ನಲ್ಲಿ ಯಾವ್ದೋ ಸ್ಟಾಕ್ ಮೇಲೆ ಇನ್ವೆಸ್ಟ್ಮೆಂಟ್ ನ ಮಾಡ್ತಾರೆ. ಎರಡ್ ಮೂರ್ ದಿನ ಆದ್ಮೇಲೆ ಲಾಸ್ ಆಗ್ತಾ ಇದ್ದಂಗೆ ಪ್ಯಾನಿಕ್ ಆಗಿ ಎಲ್ಲಾರ ಮುಂದೆ ಸ್ಟಾಕ್ ಮಾರ್ಕೆಟ್ ಗ್ಯಾಂಬ್ಲಿಂಗ್, ಯಾರು ಇನ್ವೆಸ್ಟ್ ಮಾಡಬೇಡಿ ಅಂತ ಹೇಳ್ತಾ ಓಡಾಡ್ತಾರೆ. ಸಿ, ಎಲ್ಲದಕ್ಕೂ ಒಂದು ಪ್ರೊಸೀಜರ್ ಅಂತ ಇರುತ್ತೆ. ಈಗ ನಾವು ಶಾಲೆಗೆ ಸೇರ್ಬೇಕಾದ್ರೆ ಡೈರೆಕ್ಟ್ ಆಗಿ ಹತ್ತನೇ ಕ್ಲಾಸ್ಗೆ ಸೇರ್ಸ್ಕೊಳ್ಳಿ ಅಂದ್ರೆ ಸೇರ್ಸ್ಕೊಳ್ಳಲ್ಲ. ಅದಕ್ಕೆ ಒಂದು ಪ್ರೊಸೀಜರ್ ಅಂತ ಇರುತ್ತೆ. ಮೊದಲು ಒಂದನೇ ಕ್ಲಾಸ್ಗೆ ಸೇರ್ಸ್ಕೋಬೇಕು, ಅದಾದ್ಮೇಲೆ ಎರಡನೇ ಕ್ಲಾಸು, ಈ ತರ ಕಂಟಿನ್ಯೂ ಒಂಬತ್ತನೇ ಕ್ಲಾಸ್ವರೆಗೂ ಪಾಸ್ ಆದ್ಮೇಲೆ ಹತ್ತನೇ ಕ್ಲಾಸ್ಗೆ ಅಡ್ಮಿಷನ್ ಸಿಗುತ್ತೆ. ಸೊ ಇದೇ ತರ ಟ್ರೇಡಿಂಗ್ ನಲ್ಲೂ ಒಂದು ಪ್ರೊಸೀಜರ್ ಅಂತ ಇರುತ್ತೆ. ಫಾರ್ ಎಕ್ಸಾಂಪಲ್, ಚಾರ್ಟ್ನ ಯಾವ ತರ ರೀಡ್ ಮಾಡಬೇಕು, ಬ್ರೋಕರ್ನ ಕೆಲಸ ಏನು, ಸ್ಟ್ರಾಟರ್ಜಿ ಅಂದ್ರೆ ಏನು, ರಿಸ್ಕ್ ಮ್ಯಾನೇಜ್ಮೆಂಟ್ ಅಂದ್ರೆ ಏನು, ಸೊ ಈ ತರ ಇದ್ರ ಬಗ್ಗೆ ಎಲ್ಲ ನಾವು ಬೇಸಿಕ್ ಇನ್ಫಾರ್ಮೇಶನ್ ಗಳನ್ನ ತಿಳ್ಕೊಬೇಕಾಗುತ್ತೆ. ಅದಾದ್ಮೇಲೆ ನಾವು ಸ್ಟಾಕ್ ಮಾರ್ಕೆಟ್ ನಲ್ಲಿ ಇನ್ವೆಸ್ಟ್ಮೆಂಟ್ ನ ಮಾಡ್ಬೇಕಾಗತ್ತೆ. ಯಾಕೆಂದ್ರೆ ಇದು ಒಂದು ಮೈನ್ ಪ್ರೊಸೀಜರ್ ಆಗಿರುತ್ತೆ. ಟ್ರೇಡಿಂಗ್ ಫೀಲ್ಡ್ ನ ಸುಮಾರು ಜನ ಆಯ್ಕೆ ಮಾಡ್ಕೋತಾರೆ, ಆದ್ರೆ ಸುಮಾರು ಜನ ಫೇಲ್ ಆಗ್ತಾರೆ. ಯಾಕೆ ಅಂದ್ರೆ trading is pure business. See, business ಅಂದ್ರೆ ಇದು ಎಲ್ಲಾ ಬಿಸ್ನೆಸ್ಗಳ ತರ ಅಲ್ಲ. ಇಲ್ಲಿ ನಾವು ಮೈಂಡ್ ನ ಕಂಟ್ರೋಲ್ ಮಾಡೋದನ್ನ ಕಲಿಬೇಕಾಗುತ್ತೆ, ಎಮೋಷನ್ ನ ಕಂಟ್ರೋಲ್ ಮಾಡೋದನ್ನ ಕಲಿಬೇಕಾಗುತ್ತೆ. ಸೊ ಈ ತರ ಎಲ್ಲ ನಾವು ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡ್ಕೊಂಡು ಟ್ರೇಡಿಂಗ್ ನ ಮಾಡಬೇಕಾಗುತ್ತೆ. ಎಲ್ಲದಕ್ಕೂ ಮೊದಲಾಗಿ ಟ್ರೇಡಿಂಗ್ ನಲ್ಲಿ ಹಾರ್ಡ್ ವರ್ಕ್ ಗಿಂತ ಸ್ಮಾರ್ಟ್ ವರ್ಕ್ ತುಂಬಾ ಅಂದ್ರೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಮೊದಲಾಗಿ ಸಿಂಪಲ್ ಸಿಂಪಲ್ ಸ್ಟೆಪ್ ಗಳನ್ನ ಕರೆಕ್ಟ್ ಆಗಿ ನಾವು ತಿಳ್ಕೊಬೇಕಾಗುತ್ತೆ. ಮೊದಲು ನೀವು ಟ್ರೇಡಿಂಗ್ ನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಈ ನಾಲ್ಕು ಸ್ಟೆಪ್ಗಳ ಬಗ್ಗೆ ನೀವು ತಿಳ್ಕೊಂಡಿರ್ಬೇಕಾಗುತ್ತೆ. ಮೊದಲನೇದು ಟ್ರೇಡಿಂಗ್ ನಲ್ಲಿ ಚಾರ್ಟ್ ನ ಅನಾಲಿಸಿಸ್ ಮಾಡೋದು, ಎರಡನೇದು ಟ್ರಸ್ಟೆಡ್ ಬ್ರೋಕರ್ ಗಳನ್ನ ಚೂಸ್ ಮಾಡೋದು, ಮೂರನೇದು ಗುಡ್ ಸ್ಟ್ರಾಟಜಿಗಳನ್ನ ಚೂಸ್ ಮಾಡೋದು, ನಾಲ್ಕನೆಯದು ರಿಸ್ಕ್ ಮ್ಯಾನೇಜ್ಮೆಂಟ್ ಮಾಡುವುದು. ಸಿ, ಈ ನಾಲ್ಕು ವಿಷಯಗಳ ಬಗ್ಗೆ ನೀವು ಪರಿಪೂರ್ಣವಾದ ಮಾಹಿತಿಯನ್ನ ತಿಳ್ಕೊಂಡ್ರೆ ಟ್ರೇಡಿಂಗ್ ನಲ್ಲಿ ಸಸ್ಟೈನ್ ಆಗ್ಬೋದು ಅಂಡ್ then easy ಕೂಡ ಆಗುತ್ತೆ ನಿಮ್ಗೆ. ಈಗ ನಾವು ಆ ನಾಲ್ಕು ವಿಷಯಗಳ ಬಗ್ಗೆ ತಿಳ್ಕೊಂಡ್ ಬರೋಣ. ಮೊದಲನೇದು ಚಾರ್ಟ್ ನ ಅನಾಲಿಸಿಸ್ ಮಾಡುವುದು. ಸಿ, ಚಾರ್ಟ್ ನ ಅನಾಲಿಸಿಸ್ ಮಾಡೋದು ತುಂಬಾ ಸುಲಭ ಅಂತ ಹೇಳ್ಬೋದು. ಯಾಕೆ ಅಂದ್ರೆ ಅದಕ್ಕೆ ನಾವು ಕೆಲವೊಂದಿಷ್ಟು ಟ್ರಿಕ್ಸ್ ಗಳನ್ನ ಆಡ್ ಮಾಡಬೇಕಾಗುತ್ತೆ. ಟೆಕ್ನಿಕಲ್ ಅನಾಲಿಸಿಸ್ಗಾಗಿ ನಾವು ಟ್ರೇಡಿಂಗ್ ವ್ಯೂ ನಲ್ಲಿ ಚಾರ್ಟ್ ನ ಅನಾಲಿಸಿಸ್ ಮಾಡ್ತೀವಿ. ಒಂದು ಚಾರ್ಟ್ ನ ನೋಡಿದ ತಕ್ಷಣ ಸಡನ್ ಆಗಿ ಅಲ್ಲಿ ಯಾವುದೋ ಒಂದು ಪ್ಯಾಟರ್ನ್ ಆಯಿತು ಅಥವಾ ಯಾವುದೋ ಒಂದು ಇಂಡಿಕೇಟರ್ ನಮ್ಗೆ ಇಂಡಿಕೇಟ್ ಮಾಡ್ತಾ ಇದೆ ಅಂತೇಳಿ ಸಡನ್ ಆಗಿ ಎಂಟ್ರಿ ತಗೊಳ್ಳೋದು ಅಲ್ಲ. ಆ ತರ ಮಾಡೋದು ರಾಂಗ್ ಆಗುತ್ತೆ. ಸಿ, ನಾವು ಚಾರ್ಟ್ ನ ಅನಾಲಿಸಿಸ್ ಮಾಡಬೇಕಾದ್ರೆ ಮೊದಲು ಹೈ ಟೈಮ್ ಫ್ರೇಮ್ ಇಂದ ಲೋ ಟೈಮ್ ಫ್ರೇಮ್ ಅಲ್ಲಿ ಚಾರ್ಟ್ ನ ಅನಾಲಿಸಿಸ್ ಮಾಡಬೇಕಾಗುತ್ತೆ. ಮೊದಲನೇದು day time frame. Day time frame ಆದ್ಮೇಲೆ ಫೋರ್ ಅವರ್, ಫೋರ್ ಅವರ್ ಆದ್ಮೇಲೆ one hour, one hour time frame ಆದ್ಮೇಲೆ fifteen minute time frame, fifteen minute time frame ಆದ್ಮೇಲೆ five minute, five minute time frame ಆದ್ಮೇಲೆ ನಾವು ಒನ್ ಮಿನಿಟ್ ಟೈಮ್ ಫ್ರೇಮ್ ಅಲ್ಲಿ ಚಾರ್ಟ್ ನ ಹೈ ಟೈಮ್ ಫ್ರೇಮ್ ಇಂದ ಲೋ ಟೈಮ್ ಫ್ರೇಮ್ ಅಲ್ಲಿ ಅನಾಲಿಸಿಸ್ ಮಾಡಬೇಕಾಗುತ್ತೆ. ಅದಾದ್ಮೇಲೆ ಎಂಟ್ರಿಗೆ ನಾವು ಯಾವ ತರ ಪ್ಲಾನ್ ಮಾಡಬೇಕು ಅಂದ್ರೆ, ಈಗ ಫೋರ್ ಅವರ್ ಟೈಮ್ ಫ್ರೇಮ್ ಅಲ್ಲಿ ಒಂದು ಇಂಪಾರ್ಟೆಂಟ್ ಲೆವೆಲ್ ಇದೆ ಅಂತ ನೀವು ಮಾರ್ಕ್ ಮಾಡಿರ್ತೀರಾ. ಈಗ ನೀವು ಮಾರ್ಕ್ ಮಾಡಿರುವಂತಹ ಲೆವೆಲ್ಗೆ ಮತ್ತೆ ಪ್ರೈಸ್ ಬಂದಾಗ ಫಿಫ್ಟೀನ್ ಮಿನಿಟ್ ಟೈಮ್ ಫ್ರೇಮ್ ಅಲ್ಲಿ ಯಾವ ರೀತಿ ರಿಯಾಕ್ಷನ್ ಆಗುತ್ತೋ ಅದನ್ನ ನೋಡಿಕೊಂಡು ನಾವು ಅಲ್ಲಿ ಎಂಟ್ರಿಗೆ ಪ್ಲಾನ್ ನ ಮಾಡಬೇಕಾಗುತ್ತೆ. ಯಾಕೆಂದ್ರೆ ಇದೊಂದು ಪ್ರೊಸೀಜರ್ ಆಗಿರುತ್ತೆ. ಅದಾದ್ಮೇಲೆ ನಿಮ್ಗೆ ಚಾರ್ಟ್ ನ ಯಾವ ರೀತಿ ಅನಾಲಿಸಿಸ್ ಮಾಡಬೇಕು ಅನ್ನೋದು ಕರೆಕ್ಟ್ ಆಗಿ ಇನ್ನೂ ಡೆಪ್ತ್ ಆಗಿ ಗೊತ್ತಾಗಬೇಕಂದ್ರೆ ಈ ವಿಡಿಯೋನ ನೋಡಿ. ಈ ವಿಡಿಯೋದಲ್ಲಿ ನಿಮ್ಗೆ ಚಾರ್ಟ್ ನ ಯಾವ ರೀತಿ ಅನಾಲಿಸಿಸ್ ಮಾಡಬಹುದು ಅನ್ನೋದನ್ನ ತುಂಬಾ ಸುಲಭವಾಗಿ ಈಸಿಯಾಗಿ ನಿಮ್ಗೆ ಹೇಳ್ಕೊಟ್ಟಿದೆ, ನಿಮ್ಗೆ ಅರ್ಥ ಆಗುತ್ತೆ. ಈಗ ಎರಡನೇ ಪಾಯಿಂಟ್, ಟ್ರಸ್ಟೆಡ್ ಬ್ರೋಕರ್ನ ಚೂಸ್ ಮಾಡೋದು. ಸಿ, ನಮ್ಮ ಇಂಡಿಯಾದಲ್ಲಿ ಇಂಡಿಯನ್ ಮಾರ್ಕೆಟ್ ಅಂದ್ರೆ ಸ್ಟಾಕ್ ಮಾರ್ಕೆಟ್ ಲೀಗಲ್ ಆಗಿರೋದ್ರಿಂದ ಸೆಬಿ ರಿಜಿಸ್ಟರ್ಡ್ ಆಗಿರುವಂತಹ ಬ್ರೋಕರ್ಗಳನ್ನ ಚೂಸ್ ಮಾಡೋದು ತುಂಬಾ ಬೆಸ್ಟ್ ಆಗಿರುತ್ತೆ. ಫಾರ್ ಎಕ್ಸಾಂಪಲ್ ಜೆರೋದಾ ಆಗಿರ್ಬೋದು, ಏಂಜಲ್ ಒನ್ ಆಗಿರ್ಬೋದು, ಧನ್ ಆಗಿರ್ಬೋದು, ಗ್ರೋ ಆಗಿರ್ಬೋದು. ಸೊ ಈ ತರದಲ್ಲಿ ನೀವು ಯೂಸ್ನ ಮಾಡಬಹುದು. ಆದ್ರೆ ಫಾರೆಕ್ಸ್ ಮಾರ್ಕೆಟ್ ಅಂತ ಬಂದಾಗ ತುಂಬಾ ಪ್ರಾಬ್ಲಮ್ ಆಗುತ್ತೆ. ಯಾಕೆ ಅಂದ್ರೆ ನಮ್ಮ ಇಂಡಿಯಾದಲ್ಲಿ ಫಾರೆಕ್ಸ್ ಮಾರ್ಕೆಟ್ ಇಲ್ಲಿಗಲ್ ಆಗಿರೋದ್ರಿಂದ ಟ್ರಸ್ಟೆಡ್ ಬ್ರೋಕರ್ನ ಚೂಸ್ ಮಾಡೋದು ತುಂಬಾ ಅಂದ್ರೆ ತುಂಬಾ ಒಂದು ಕಾಂಪ್ಲಿಕೇಟೆಡ್ ಆಗಿರುವಂತಹ ವಿಷಯ ಆಗಿರುತ್ತೆ. ನಾನು ಪ್ರೆಸೆಂಟ್ಲಿ ಯೂಸ್ ಮಾಡ್ತಾ ಇರೋದು ಎಕ್ಸ್ನೆಸ್ ಬ್ರೋಕರ್ನ. Exness is a good broker, ಅದನ್ನ ನಾನು ಯೂಸ್ ಮಾಡ್ತಾ ಇದ್ದೀನಿ ಪರ್ಸನಲ್ ಆಗಿ, ಅದನ್ನ ಯೂಸ್ ಮಾಡ್ತಾ ಇದ್ದೀನಿ. ಬಟ್ ಅದರಲ್ಲಿ ಒಂದು ಪ್ರಾಬ್ಲಮ್ ಆಗಿದೆ. ಪ್ರಾಬ್ಲಮ್ ಏನಂದ್ರೆ, ಈ ಹೊಸದಾಗಿ ಅಕೌಂಟ್ನ ಯಾರಾದ್ರೂ ಓಪನ್ ಮಾಡ್ಬೇಕಂದ್ರೆ ಅದು ಆಗಲ್ಲ, ಅದನ್ನ ಯಾಕೋ ಕ್ಲೋಸ್ ಮಾಡಿದ್ದಾರೆ ಅವರು. ಸುಮಾರು ಜನ ನನಗೆ ಕ್ವಶನ್ ಮಾಡ್ತಾ ಇದ್ರು, ಯಾವ್ದಾದ್ರು ಟ್ರಸ್ಟೆಡ್ ಬ್ರೋಕರ್ನ ಹೇಳಿ ಅಂತ ಹೇಳಿ. ಸಿ, ಈಗ ನಾನು ಯಾವ್ದನ್ನು ನೋಡಿಲ್ಲ, ನೋಡ್ತೀನಿ ಯಾವ್ದಾದ್ರು ನಮ್ ಸರ್ಚ್ ಮಾಡಿಬಿಟ್ಟು ಯಾವ್ದು ನನ್ಗೆ ಯಾವ್ದಾದ್ರು ಓನ್ ಆಗಿ ಎಕ್ಸ್ಪೀರಿಯನ್ಸ್ ಆದ್ಮೇಲೆ ಅದು ಟ್ರಸ್ಟೆಡ್ ಇದೆ ಅಂತ ಹೇಳಿದ್ಮೇಲೆ ನಾನು ನಿಮ್ಗೆ ಹೇಳ್ತೀನಿ. ಅಲ್ಲಿವರೆಗೂ ಯಾವುದೇ ಕಾರಣಕ್ಕೂ ಹೇಳಲ್ಲ. ಅಂಡ್ then Exness ಈಗ ಆಲ್ರೆಡಿ ಓಪನ್ ಇದ್ರೆ ಅದರಲ್ಲೇ ಯಾರಾದ್ರೂ ಟ್ರೇಡಿಂಗ್ ನ ಮಾಡ್ತಾ ಇದ್ರೆ ಅದರಲ್ಲೇ ಕಂಟಿನ್ಯೂಯೇಷನ್ ಮಾಡಿ ನೋಡೋಣ. If in case ಮುಂದೆ ಇಂಡಿಯನ್ದಲ್ಲಿ ಫಾರೆಕ್ಸ್ ಮಾರ್ಕೆಟ್ ಲೀಗಲ್ ಆದ್ರೂ ಆಗ್ಬಹುದು, ಗೊತ್ತಿಲ್ಲ. ಆದ್ರೆ that's a good actually. ನೋಡೋಣ ಏನ್ ಮಾಡುದು, ಅದು ನಮ್ಮ ಇಂಡಿಯನ್ ಗೌರ್ಮೆಂಟ್ಗೆ ಬಿಟ್ಟಿರುವಂತಹ ವಿಷಯ. ಈಗ ಮೂರನೇ ಪಾಯಿಂಟ್, ಸ್ಟ್ರಾಟರ್ಜಿ. ಸುಮಾರು ಜನದ ಹತ್ರ ಸುಮಾರು ಸ್ಟ್ರಾಟರ್ಜಿಗಳು ಇರುತ್ತೆ, ಆದ್ರೆ ಅದು ಫೇಲ್ ಆಗುತ್ತೆ. ಯಾಕೆ ಅಂದ್ರೆ ಸ್ಟ್ರಾಟರ್ಜಿನಲ್ಲಿ ಪರ್ಸೆಂಟೇಜ್ ವೈಸ್ ಅಂತ ಇರುತ್ತೆ. ಮೊದಲನೇದು fifty percent, sixty percent, seventy percent, eighty percent ಅಂತ ವಿನ್ನಿಂಗ್ ರೇಟ್ಸ್ಗಳು ಇರುತ್ತೆ. ನಾವು ಫಿಫ್ಟಿ ಪರ್ಸೆಂಟ್ ವಿನ್ನಿಂಗ್ ರೇಟ್ ಇರುವ ಸ್ಟ್ರಾಟರ್ಜಿಗಳ ಮೇಲೆ ಎಂಟ್ರಿನ ತಗೊಂಡ್ರೆ ನಾವು ತಗೊಳ್ಳೋ ಹತ್ತು ಟ್ರೇಡ್ಗಳಲ್ಲಿ ಐದು ಟ್ರೇಡ್ಗಳು ನಮ್ಮ ಎಸ್ ಎಲ್ ನ ಹಿಟ್ ಮಾಡಿ ಲಾಸ್ ನ ಕೊಟ್ರೆ ಇನ್ನೂ ಐದು ಟ್ರೇಡ್ಗಳು ನಮ್ಮ ಟಾರ್ಗೆಟ್ ನ ಹಿಟ್ ಮಾಡಿ ಪ್ರಾಫಿಟ್ ನ ಕೊಡುತ್ತೆ ಅಂತ. ಅದೇ ನಾವು seventy to eighty percent winning rate ಇರುವ ಸ್ಟ್ರಾಟರ್ಜಿಗಳ ಮೇಲೆ ಎಂಟ್ರಿನ ತಗೊಂಡ್ರೆ ನಾವು ತಗೊಳ್ಳೋ ಹತ್ತು ಟ್ರೇಡ್ಗಳಲ್ಲಿ ಏಳರಿಂದ ಎಂಟು ಟ್ರೇಡ್ಗಳು ನಮ್ಮ ಟಾರ್ಗೆಟ್ನ ಹಿಟ್ ಮಾಡಿ ಪ್ರಾಫಿಟ್ನ ಕೊಟ್ರೆ, ಇನ್ನು ಕೇವಲ ಎರಡರಿಂದ ಮೂರು ಟ್ರೇಡ್ಗಳು ಮಾತ್ರ ಎಸ್ ಎಲ್ ಹಿಟ್ ಮಾಡಿ ಲಾಸ್ನ ಕೊಡುತ್ತೆ ಅಂತ. ನಾಲ್ಕು ಐದು ಸ್ಟ್ರಾಟರ್ಜಿಗಳಲ್ಲಿ ಎಂಟ್ರಿನ ತಗೊಳ್ಳೋದನ್ನ ಬಿಟ್ಟು ಯಾವ್ದಾದ್ರು ಒಂದು ಗುಡ್ ಸ್ಟ್ರಾಟರ್ಜಿಯ ಮೇಲೆ ವರ್ಕ್ನ ಮಾಡಬೇಕಾಗುತ್ತೆ. ಅಂಡ್ then ಇನ್ನೂ ಒಂದು ನಿಮಗೆ ಕೀವರ್ಡ್ನ ಹೇಳ್ತೀನಿ. ಈ ವಿಷಯ ನಿಮ್ಗೆ ಎಲ್ಲೂ ಹೇಳಿರಲ್ಲ, ಯೂಟ್ಯೂಬ್ನಲ್ಲಿ ಸರ್ಚ್ ಮಾಡಿದ್ರು ಸಿಗಲ್ಲ. ಯಾಕೆಂದ್ರೆ ಇದು ಓನ್ ಎಕ್ಸ್ಪೀರಿಯನ್ಸ್ ಇಂದ ಹೇಳ್ತಾ ಇದ್ದೀನಿ. ಯಾಕೆಂದ್ರೆ ಇದು ತುಂಬಾ ಇಂಪಾರ್ಟೆಂಟ್ ಆಗಿರುವ ಪಾಯಿಂಟ್ ಆಗಿದೆ. ಏನು ಅಂದ್ರೆ ಫಾರೆಕ್ಸ್ ಮಾರ್ಕೆಟ್ ಅಲ್ಲಿ ಎಲ್ಲಾ ಸ್ಟ್ರಾಟರ್ಜಿಗಳು ಎಲ್ಲಾ ಪೇರ್ಸ್ಗಳಲ್ಲಿ ವರ್ಕ್ ಆಗಲ್ಲ. ಫಾರ್ ಎಕ್ಸಾಂಪಲ್, ಈಗ ನಾವು ಗೋಲ್ಡ್ ಚಾರ್ಟ್ ನಲ್ಲಿ ಫಿಫ್ಟೀನ್ ಮಿನಿಟ್ ಟೈಮ್ ಫ್ರೇಮ್ಗೆ ಟ್ರೆಂಡ್ ಲೈನ್ ಬ್ರೇಕ್ ಆಯ್ತು ಅಂತ ಡೌನ್ ಸೈಡ್ ಅಲ್ಲಿ ಎಂಟ್ರಿನ ತಗೊಂಡ್ರೆ ಅದು ವರ್ಕ್ ಆಗುತ್ತೆ. ಆದ್ರೆ ಅದೇ ಸ್ಟ್ರಾಟರ್ಜಿ ಫಿಫ್ಟೀನ್ ಮಿನಿಟ್ ಟೈಮ್ ಫ್ರೇಮ್ಗೆ A U D U S T ನಲ್ಲಿ ವರ್ಕ್ ಆಗೋದಿಲ್ಲ. ಆ ತರ ಯಾವ ಯಾವ ಪೇರ್ಸ್ಗಳಲ್ಲಿ ಯಾವ ಯಾವ ಸ್ಟ್ರಾಟರ್ಜಿಗಳು ವರ್ಕ್ ಆಗುತ್ತೆ ಅಂತ ಕರೆಕ್ಟ್ ಆಗಿ ನಾವು ನೋಡ್ಬೇಕಾಗತ್ತೆ. ಅದಾದ್ಮೇಲೆ ಅದನ್ನ ಒಂದು ಬುಕ್ ಅಲ್ಲಿ ಬರ್ಕೊಂಡು ಯಾವ ಸ್ಟ್ರಾಟರ್ಜಿ ಯಾವ ಒಂದು ಪೇರ್ನಲ್ಲಿ ವರ್ಕ್ ಆಗುತ್ತೆ, ಯಾವ ಟೈಮ್ ಫ್ರೇಮ್ನಲ್ಲಿ ವರ್ಕ್ ಆಗುತ್ತೆ ಅಂತ ನಾವು ಕರೆಕ್ಟ್ ಆಗಿ ಬುಕ್ ಅಲ್ಲಿ ಬರ್ಕೊಂಡು ಆಮೇಲೆ ಒಂದು ಎಂಟ್ರಿಗೆ ನಾವು ಪ್ಲಾನ್ ನ ಮಾಡ್ಬೇಕಾಗತ್ತೆ. ಇದು ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ವಿಷಯ ಆಗಿದೆ. ಅಂಡ್ then ನಿಮಗೆ ಫಾರೆಕ್ಸ್ ಮಾರ್ಕೆಟ್ ಬಗ್ಗೆ ಏನು ಗೊತ್ತಿಲ್ಲ ಅಂದ್ರೆ ಫಾರೆಕ್ಸ್ ಮಾರ್ಕೆಟ್ ಬಗ್ಗೆ ನಾವು ಒಂದು ಬಿಗ್ನರ್ಸ್ಗೆ ಅಂತೇಳಿ ಪಾರ್ಟ್ ಒನ್ ಪಾರ್ಟ್ ಟೂ ಅಂತೇಳಿ ಎರಡು ಪಾರ್ಟ್ಗಳನ್ನ ರಿಲೀಸ್ ಮಾಡಿದೀವಿ. ನಿಮ್ಗೆ ಬೇಕಿದ್ರೆ ಆ ವಿಡಿಯೋನ ನೋಡಿ, ಅಥವಾ ಯಾರಾದ್ರೂ ಫಾರೆಕ್ಸ್ ಮಾರ್ಕೆಟ್ ಬಗ್ಗೆ ಕಲಿಬೇಕು ಅಂತ ಇರೋರಿಗೆ ಈ ಆ ವಿಡಿಯೋನ ತೋರಿಸಿ ಅಂಡ್ then share ಮಾಡಿ. ಈಗ ನಾಲ್ಕನೇ ಪಾಯಿಂಟ್, ರಿಸ್ಕ್ ಮ್ಯಾನೇಜ್ಮೆಂಟ್. ನನಗೆ ಚಾರ್ಟ್ನ ರೀಡ್ ಮಾಡೋದು ಗೊತ್ತಿದೆ, ಒಳ್ಳೆ ಸ್ಟ್ರಾಟರ್ಜಿಗಳು ಗೊತ್ತಿದೆ, ಬ್ರೋಕರ್ ಕೂಡ ಇದೆ, ಬಟ್ ರಿಸ್ಕ್ ಮ್ಯಾನೇಜ್ಮೆಂಟ್ ಮಾಡಕ್ ಬರಲ್ಲ ಅಂದ್ರೆ ಕಷ್ಟ ಆಗುತ್ತೆ. ಸಿ, ರಿಸ್ಕ್ ಮ್ಯಾನೇಜ್ಮೆಂಟ್ ಅಂದ್ರೆ ಸಿಂಪಲ್, ನಮ್ಮ ಸ್ಟ್ರಾಟರ್ಜಿಗೆ ತಕ್ಕಂತೆ ನಾವು ರಿಸ್ಕ್ ನ ಮ್ಯಾನೇಜ್ ಮಾಡೋದೇ ರಿಸ್ಕ್ ಮ್ಯಾನೇಜ್ಮೆಂಟ್ ಆಗಿರುತ್ತೆ. ಫಾರ್ ಎಕ್ಸಾಂಪಲ್, ನಿಮಗೆ ಗೋಲ್ಡ್ ನಲ್ಲಿ ಒಂದು ನೀವು ಎಂಟ್ರಿನ ಪ್ಲಾನ್ ನ ಮಾಡ್ತೀರಾ, ಆಗ ನಿಮ್ಮ ಎಸ್ ಎಲ್ ಐದು ಡಾಲರ್ ಆಗಿರುತ್ತೆ. ಆಗ if in case ಏನಾದ್ರೂ ನಿಮ್ಮ ಟಾರ್ಗೆಟ್ ಐದು ಡಾಲರ್ ಆಗಿದ್ರೆ ಅದಕ್ಕೆ one is to one risk reward ratio ಅಂತ ಕರೀತಾರೆ. ಅಂದ್ರೆ ನಿಮ್ಮ ಎಸ್ ಎಲ್ ಎಷ್ಟಿರುತ್ತೋ ನಿಮ್ಮ ಟಾರ್ಗೆಟ್ ಕೂಡ ಅಷ್ಟೇ ಇದ್ರೆ ಅದಕ್ಕೆ one is to one risk reward ratio ಅಂತ ಕರೀತಾರೆ. ಅದೇ ನಿಮ್ಮ ಎಸ್ ಎಲ್ ಏನಾದ್ರೂ ಐದು ಡಾಲರ್ ಆಗಿದ್ದು ನಿಮ್ಮ ಟಾರ್ಗೆಟ್ ಹತ್ತು ಡಾಲರ್ ಆದ್ರೆ ಅದಕ್ಕೆ one is to two risk reward ratio ಅಂತ ಕರೀತಾರೆ. ಸಿಂಪಲ್, ನಮ್ಮ ಎಸ್ ಎಲ್ ಎಷ್ಟಿರುತ್ತೋ ಅದಕ್ಕಿಂತ ನಾವು ಜಾಸ್ತಿ ರಿವಾರ್ಡ್ ನ ಎಕ್ಸ್ಪೆಕ್ಟ್ ಮಾಡಬೇಕು ಅಂತ ಹೇಳಿ. ಸೊ ಆದಷ್ಟು ಏನ್ ಮಾಡಬೇಕು, ರಿಸ್ಕ್ ಮ್ಯಾನೇಜ್ಮೆಂಟ್ ನ ಕರೆಕ್ಟ್ ಆಗಿ ಪ್ರಾಪರ್ ಪ್ಲಾನ್ ಮಾಡ್ಕೊಂಡ್ರೆ ಎಂಟ್ರಿಗೆ ನಾವು ತಗೋಬೇಕಾಗುತ್ತೆ. ಯಾಕೆ ಅಂದ್ರೆ ರಿಸ್ಕ್ ರಿವಾರ್ಡ್ ರೇಷಿಯೋ ಅನ್ನೋದು ತುಂಬಾ ಅಂದ್ರೆ ತುಂಬಾ ಇಂಪಾರ್ಟೆಂಟ್ ಆಗಿರುವ ಟಾಪಿಕ್ ಆಗಿದೆ. ಇಂಡಿಯನ್ ಮಾರ್ಕೆಟ್ ಆಗ್ಲಿ ಫಾರೆಕ್ಸ್ ಮಾರ್ಕೆಟ್ ಆಗ್ಲಿ ತುಂಬಾ ಅಂದ್ರೆ ತುಂಬಾ ಇಂಪಾರ್ಟೆಂಟ್ ಆಗಿರುವ ಇದು ಒಂದು ಟಾಪಿಕ್ ಆಗಿದೆ. ಸೊ ಹಾಗಾಗಿ ರಿಸ್ಕ್ ಮ್ಯಾನೇಜ್ಮೆಂಟ್ ನ ಕಲೀಲೇಬೇಕಾಗಿರುವಂತಹ ಒಂದು ವಿಷಯ ಆಗಿದೆ. ಇದೆಲ್ಲ ಗೊತ್ತಿದೆ, ಬಟ್ ಟ್ರೇಡಿಂಗ್ ಮಾಡಬೇಕಾದ್ರೆ ನನಗೆ ಎಮೋಷನ್ನ ಕಂಟ್ರೋಲ್ ಮಾಡಕ್ ಬರಲ್ಲ ಅಂದ್ರೆ ತುಂಬಾ ತೊಂದರೆ ಆಗುತ್ತೆ. ಯಾಕೆ ಅಂದ್ರೆ ಈಗ ನಾವು ಎಮೋಷನ್ನ ಕಂಟ್ರೋಲ್ ಮಾಡೋದನ್ನ ಕಲಿಬೇಕಾಗತ್ತೆ, ಟ್ರೇಡ್ ಮ್ಯಾನೇಜ್ಮೆಂಟ್ನ ಮಾಡೋದನ್ನ ಕಲಿಬೇಕಾಗತ್ತೆ, ಮೈಂಡ್ ಕಂಟ್ರೋಲ್ ಮಾಡೋದನ್ನ ಕಲಿಬೇಕಾಗತ್ತೆ. ಸಿ, ಈ ತರ ಮಾಡಿದಾಗ ಮಾತ್ರ ನಾವು ಟ್ರೇಡಿಂಗ್ ನಲ್ಲಿ ಪ್ರಾಫಿಟೇಬಲ್ ಟ್ರೇಡರ್ ಆಗಕ್ಕೆ ಸಾಧ್ಯ ಆಗುತ್ತೆ. ಅಂಡ್ then ಸುಮಾರು ಜನ ನಾವು ಈಗ ಫಾರೆಕ್ಸ್ ಮಾರ್ಕೆಟ್ ಆಗಲಿ ಇಂಡಿಯನ್ ಮಾರ್ಕೆಟ್ ಆಗಲಿ ಟ್ರೇಡ್ ನ ಮಾಡ್ತಾ ಇದೀವಿ ಅಂದ್ರೆ ನಾವು ಎಂಟ್ರಿ ತಗೊಂಡ ತಕ್ಷಣ ಒಂದೇ ಸರ್ತಿಗೆ ನಮ್ಗೆ ಲಕ್ಷಾಂತರ ರೂಪಾಯಿ ಬಂದ್ಬಿಡ್ಬೇಕು, ನಾನು ಸಕ್ಸಸ್ಫುಲ್ ಆಗ್ಬಿಡ್ಬೇಕು ಅಂತ ಇರ್ತಾರೆ. ನೋ, ಆ ತರ ಇರಲ್ಲ.
ಮೊದಲು ಒಂದರಿಂದ ನಾಲ್ಕು ವರ್ಷದವರೆಗೂ ಅಥವಾ ಎರಡು ವರ್ಷ ಆಗ್ಬೋದು, ಮೂರು ವರ್ಷ ಆಗ್ಬೋದು, ಗೊತ್ತಿಲ್ಲ, ನೀವು ತಿಳ್- ತಿಳ್ಕೊಳ್ಳೋದ್ರ ಮೇಲೆ ಅದು ಡಿಪೆಂಡ್ ಆಗಿರುತ್ತೆ. ಅಲ್ಲಿವರೆಗೂ ನಿಮ್ಗೆ ಒಂದು ರೂಪಾಯಿ ಕೂಡ, ಒಂದೇ ಒಂದು ರೂಪಾಯಿ ಕೂಡ ಪ್ರಾಫಿಟ್ ಬರೋದಿಲ್ಲ. ಬಟ್ ಅದಾದ್ಮೇಲೆ ಒಂದು ಸರ್ತಿ ಏನಾದ್ರೂ ನಿಮ್ಗೆ ಅದ್ರ ಬಗ್ಗೆ ಕೀವರ್ಡ್ ಕರೆಕ್ಟ್ ಆಗಿ ಗೊತ್ತಾದ್ರೆ ಆಮೇಲೆ ನಿಮ್ಗೆ ಈಸಿ ಅಂದ್ರೆ ಈಸಿ ಆಗುತ್ತೆ. ಟ್ರೇಡಿಂಗ್ ತುಂಬಾ ಈಸಿ ಅನ್ಸಕ್ಕೆ ನಿಮ್ಗೆ ಶುರು ಆಗುತ್ತೆ. ಸೊ ಅದಕ್ಕೆ ಹೇಳೋದು, ಆದಷ್ಟು ಹಾರ್ಡ್ ವರ್ಕ್ಗಿಂತ ಸ್ಮಾರ್ಟ್ ವರ್ಕ್ನ ಜೊತೆಲಿ ಇಟ್ಕೊಂಡೇ ಮಾಡಿ. ಅಂಡ್ then ನೀವೇನೀಗ ಟ್ರೇಡಿಂಗ್ನ ಚೂಸ್ ಮಾಡಿದ್ರಲ್ಲ, that's a good field actually. ಇದನ್ನ ಎಲ್ಲರೂ ಟ್ರೇಡ್ನ ಮಾಡೋಕ್ಕಾಗಲ್ಲ. ಯಾಕೆಂದ್ರೆ ಇದಕ್ಕೆ ಪ್ರಾಪರ್ ಆಗಿರುವಂತಹ ಮೈಂಡ್ ಸೆಟ್ ಇರಬೇಕು, ಪ್ರಾಪರ್ ಆಗಿರುವಂತಹ ಪ್ಲಾನಿಂಗ್ಸ್ ಇರಬೇಕು. ಈ ತರ ಇದ್ದಾಗ ಮಾತ್ರ ನಾವು ಟ್ರೇಡಿಂಗ್ನಲ್ಲಿ ಸಸ್ಟೈನ್ ಆಗಕ್ಕೆ ಸಾಧ್ಯ ಆಗುತ್ತೆ. ಇಲ್ಲ ಅಂದ್ರೆ ಬಂದ್ಬಿಟ್ಟು ಯಾರೋ ಹೇಳಿದ್ರು ಅಂತ ಹೇಳಿ ಎಲ್ಲೋ ಬೈ ಮಾಡಿ, ಎಲ್ಲೋ ಸೆಲ್ ಮಾಡಿ, ಹಾಕಿರೋ ದುಡ್ಡನ್ನ ಕಳ್ಕೊಂಡು, ಸೊ ಅದೆಲ್ಲ ಬೇಡ, ಅದು ಆ ಥರ ಮಾಡೋದು ತಪ್ಪಾಗುತ್ತೆ. ನೀವು ಅಂಡ್ then ಏನ್ ಮಾಡಿ, ಸ್ಟಾರ್ಟಿಂಗ್ ಅಲ್ಲಿ ಆದಷ್ಟು ಕಡಿಮೆ ಕ್ಯಾಪಿಟಲ್ ಇಂದ ಟ್ರೇಡ್ನ ಮಾಡಕ್ಕೆ ಸ್ಟಾರ್ಟ್ ಮಾಡಿ. ಕೇವಲ ಐದ್ ಸಾವಿರ ರೂಪಾಯಿ ಇಲ್ಲ ಹತ್ತು ಸಾವಿರ ರೂಪಾಯಿಂದ ಸ್ಟಾರ್ಟ್ ಮಾಡಿ. ಅಂಡ್ then ಅಲ್ಲಿ ಕರೆಕ್ಟ್ ಆಗಿರೋ ಪ್ರಾಪರ್ ಪ್ಲಾನ್ ಗಳನ್ನ ಮಾಡ್ಕೊಳ್ಳಿ. ನೀವು ಈಗ ಒಂದು ನೀವು ಎಂಟ್ರಿನ ತಗೊಂಡ್ರೆ ನಮ್ಮ ಎಸ್ ಎಲ್ ಇಷ್ಟೇ ಇರಬೇಕು, ಐದು ಡಾಲರ್ ಇರಬೇಕು ಅಥವಾ ಹತ್ತು ಡಾಲರ್ ಇರಬೇಕು, ಮುಂಚೆ ನೀವು ಪ್ಲಾನ್ ನ ಮಾಡ್ಕೊಂಡಿರ್ಬೇಕಾಗುತ್ತೆ. ಅಂಡ್ then ನೀವು ಒಂದು ಸ್ಟ್ರಾಟಜಿಗಳ ಮೇಲೆ ಎಂಟ್ರಿನ ತಗೋತಾ ಇದ್ದೀರಿ ಅಂದ್ರೆ seventy to eighty percent winning rate ಇರುವ ಸ್ಟ್ರಾಟಜಿಗಳ ಮೇಲೆ ನೀವು ಎಂಟ್ರಿನ ಪ್ಲಾನ್ ನ ತಗೋ ಮಾಡಬೇಕಾಗುತ್ತೆ. ನಿಮ್ಗೆ seventy to eighty percent winning rate ಇರುವ ಸ್ಟ್ರಾಟಜಿಗಳು ಗೊತ್ತಿಲ್ಲ ಅಂದ್ರೆ ಈ ವಿಡಿಯೋನ ನೋಡಿ. ಇದು seventy to eighty percent winning rate ಇರುವ ಸ್ಟ್ರಾಟಜಿ ಆಗಿದೆ. ಅಂಡ್ then ಇದು ತುಂಬಾ ಸುಲಭವಾಗಿರುವಂತಹ ಸ್ಟ್ರಾಟಜಿ ಆಗಿದೆ, ನಿಮ್ಗೆ ಈಸಿಯಾಗಿ ಅಂಡರ್ಸ್ಟ್ಯಾಂಡಿಂಗ್ ಆಗುತ್ತೆ. ಇದೇ ತರದ ಹೆಚ್ಚಿನ ಕ್ವಾಲಿಟಿ ವಿಡಿಯೋಗಳಿಗಾಗಿ, ಇದೇ ತರದ ಹೆಚ್ಚಿನ ಕಂಟೆಂಟ್ಗಳಿಗಾಗಿ ನಮ್ಮ Forex in Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಅಂಡ್ then ಈ ವಿಡಿಯೋದಿಂದ ನೀವೇನಾದರೂ ಕಲ್ತಿದ್ದೀನಿ ಅಂದ್ರೆ ಅಥವಾ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಈ ವಿಡಿಯೋನ ಒಂದು ಲೈಕ್ ಮಾಡಿ. ಫಾರೆಕ್ಸ್ ಮಾರ್ಕೆಟ್ ಬಗ್ಗೆ ಕಲಿಬೇಕಂತ ಇರೋ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಅಂಡ್ then next ಯಾವ ಟಾಪಿಕ್ ಮೇಲೆ ನಾವು ವಿಡಿಯೋ ಮಾಡಬೇಕು ಅನ್ನೋದನ್ನ ಕಾಮೆಂಟ್ ಸೆಕ್ಷನ್ ಅಲ್ಲಿ ಮೆನ್ಷನ್ ಮಾಡಿ, ನಾವು ಅದ್ರ ಮೇಲೆ ಕೂಡ ವಿಡಿಯೋನ ಮಾಡ್ತೀವಿ. Thank you. ಮುಂದಿನ ವಿಡಿಯೋದಲ್ಲಿ ಸಿಗೋಣ.